ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿತ್ಯ ಸುವಿಚಾರಗಳನ್ನು, ಸಕಾರಾತ್ಮಕ ಸಂದೇಶಗಳನ್ನು ಪಡೆಯುವಂಥವರಾಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಬಂಧುಗಳೇ, ನೀವು ಯಾವಾಗಲಾದರೂ K S R T C ಅಥವಾ ಖಾಸಗಿ ಬಸ್ನಲ್ಲಿ ಪ್ರಯಾಣ ಮಾಡಿದ್ದೀರಾ? ಅದು ಕೊನೆಯ ಸೀಟಿನಲ್ಲಿ ಕುಳಿತು ಪ್ರವಾಸವನ್ನು ಮಾಡಿದ್ದೀರಾ? ಮಾಡಿಲ್ಲ ಅಂದರೆ ಒಂದು ಸಾರಿ K S R T C ಬಸ್ಸಿನ ಕೊನೆಯ ಸೀಟಿನಲ್ಲಿ ಕುಳಿತು ಪ್ರವಾಸವನ್ನು ಮಾಡಿ. ವೋಲ್ವೋ ಬಸ್ಗಳಲ್ಲ. ಆವಾಗ ನಿಮಗೊಂದು ಅನುಭವಕ್ಕೆ ಬರುತ್ತೆ. ಆ ಕೊನೆಯ ಸೀಟ್ನಲ್ಲಿ ಕುಳಿತರೆ ಎಷ್ಟು ಎತ್ತಿ ಎತ್ತಿ ಬಡಿಯುತ್ತೆ ಅನ್ನೋದು ನಿಮ್ಮ ಗಮನಕ್ಕೆ ಬರುತ್ತೆ. ಒಂದು ಕಡೆಗೂ ಕೂಡ ಶಾಂತವಾಗಿ ನಿಮಗೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ. ಅತ್ತಾಗೆ ಇತ್ತಾಗೆ ಹೊರಳಾಡ್ತಾ ಪೆಟ್ಟು ತಿನ್ನೋದೇ ಜಾಸ್ತಿ ಆಗಿಬಿಡುತ್ತೆ. ಅಕ್ಕಪಕ್ಕದಲ್ಲಿ ಕುಳಿತರು ಕೂಡ ಯಾಕೆ ಈ ಥರ ಈ ಮನುಷ್ಯ ಮಾಡ್ತಾ ಇದ್ದಾನೆ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾರೆ. ಅವರು ಕೂಡ ಅದೇ ರೀತಿಯ ಅನುಭವವನ್ನು ಪಡಿತಾ ಇರ್ತಾರೆ. ಇದರಲ್ಲೊಂದು ವಿಶೇಷವಾದ ವಿಷಯ ಇದೆ, ಸ್ವಲ್ಪ ಗಮನಿಸಿ ನೋಡಿ. ಒಂದೇ ಬಸ್ಸಲ್ಲೇ ಎಲ್ಲರೂ ಕುಳಿತಿದ್ದೇವೆ. ಮುಂದೆಯೂ ಜನ ಕುಳಿತಿದ್ದಾರೆ, ಮಧ್ಯದಲ್ಲಿ ಕುಳಿತಿದ್ದಾರೆ, ಕೊನೆಯಲ್ಲಿ ಕುಳಿತಿದ್ದಾರೆ. ಬಸ್ ಒಂದೇ, ಬಸ್ಸಿನ ಚಾಲಕನು ಕೂಡ ಒಬ್ಬನೇ, ಒಂದೇ ತರಹ ಇರೋದು. ಹಿಂದೆ ಕುಳಿತವರಿಗೂ ಮುಂದೆ ಕುಳಿತವರಿಗೂ ಎಲ್ರಿಗೂ ಕೂಡ ಒಂದೇ ಸಮನಾಗಿ ಗಾಡಿ ಓಡಿಸ್ತಾ ಇದ್ದಾನೆ ವಾಹನ ಚಾಲಕ, ಡ್ರೈವರ್. ಆದರೂ ಹೀಗ್ಯಾಕೆ ಹಿಂದೆ ಕುಳಿತವ್ರಿಗೆ ಎತ್ತೆತ್ತಿ ಒಗೆಯುತ್ತೆ, ಮುಂದೆ ಕುಳಿತವರು ಯಾರು ಕೂಡ ಅಲ್ಗಾಡ್ತಾ ಇಲ್ಲ, ಆರಾಮವಾಗಿ ಸುಖಾಸೀನರಾಗಿದ್ದಾರೆ. ಹಿಂದೆ ಕುಳಿತವರು ಸಮಚಿತ್ತದಿಂದ ಕುತ್ಕೊಳ್ಳೋದಕ್ಕಾಗ್ತಾನೇ ಇಲ್ಲ. ಯಾಕೆ ಹೀಗಾಗ್ಬೋದು? ಒಂದ್ಸಾರಿ ನೋಡಿ ಬಂಧುಗಳೇ, ಲಕ್ಷ್ಯ ವಹಿಸಿ ಅದರ ಕಡೆಗೆ.
ಇದು ಅಷ್ಟೇನು ತುಂಬ ಕಷ್ಟಕರವಾಗಿರುವಂಥದ್ದಲ್ಲ, ತಿಳಿದುಕೊಂಡ್ರೆ ತುಂಬ ಸರಳವಾಗಿರುವಂಥದ್ದು. ಹೇಗೆ ಅಂತೀರಾ? ನಾವೆಲ್ಲ ಯಾವ ಬಸ್ಸಿನಲ್ಲಿ ಕುಳಿತು ನಾವು ಪ್ರವಾಸ ಮಾಡ್ತಾ ಇದ್ದೇವೋ ಆ ಬಸ್ಸಿನ ಚಾಲಕನಿಂದ ಎಷ್ಟು ದೂರ ಕುಳಿತಿರ್ತೇವೋ ಅಷ್ಟು ನಮಗೆ ಧಕ್ಕೆ ಜಾಸ್ತಿ ಆಗುತ್ತೆ, ತೊಂದರೆ ಜಾಸ್ತಿ ಆಗುತ್ತೆ, ಕಷ್ಟ ಜಾಸ್ತಿ ಆಗುತ್ತೆ. ಕೆಲವು ಸಾರಿ ನೋವನ್ನು ಕೂಡ ಅನುಭವಿಸ್ತೇವೆ ಅಲ್ವೇ? ಬಸ್ಸಿನ ವಾಹನದ ಚಾಲಕನ ಹಿಂದೆ ಕುಳಿತವರು ಆರಾಮವಾಗಿರ್ತಾರೆ, ಕೊನೆಗೆ ಕುಳಿತವರಿಗೆ ಮಾತ್ರ ಈ ಕಷ್ಟ. ಅದೇ ರೀತಿ ನಮ್ಮ ಜೀವನದ ಪ್ರಯಾಣದಲ್ಲಿಯೂ ಕೂಡ ಈ ಮಾತು ನಮಗೆ ಹೋಲಿಕೆ ಆಗುತ್ತೆ ಬಂಧುಗಳೇ. ಈ ಜೀವನ ಅನ್ನೋ ಪ್ರವಾಸದೊಳಗೆ ಚಾಲಕನೆಂಬವನು ಆ ಪರಮೇಶ್ವರನಿರುವ, ಆ ಭಗವಂತನಿರುವ, ಗುರು ಸದ್ಗುರು ಇರುವ. ನಮ್ಮ ಜೀವನದ ಗಾಡಿಯನ್ನ ಆ ಭಗವಂತ ಪರಮೇಶ್ವರ ಓಡಿಸ್ತಾ ಇದ್ದಾನೆ. ನಾವು ಅವನ ಹತ್ತಿರವಿದ್ದಷ್ಟು ನಾವು ನಿಶ್ಚಿಂತೆಯಿಂದ ನಮ್ಮ ಜೀವನವನ್ನ, ಅಂದರೆ ತಂಗುದಾಣವನ್ನ ತಲುಪಬಹುದು. ಆ ಭಗವಂತನಿಂದ ದೂರವಾದಷ್ಟು ನಮಗೆ ಕಷ್ಟ, ನೋವು, ಧಕ್ಕೆ ಜಾಸ್ತಿ ಅನುಭವಿಸ್ಬೇಕಾಗುತ್ತೆ. ಅದಕ್ಕಾಗಿಯೇ ಈ ಧಕ್ಕ ಧಕ್ಕಿ ಅನ್ನುವಂತಹ ಜೀವನದಿಂದ ಸ್ವಲ್ಪವಾದರೂ ಸಮಯ ತೆಗೆದುಕೊಂಡು ನಮ್ಮ ಗುರು ಹಿರಿಯರ ಹತ್ತಿರ, ನಮಗೆ ಇಷ್ಟವಾದವರ ಹತ್ತಿರ ಕೆಲಸ ಮಾಡುತ್ತಾ ಮಾಡುತ್ತಾ ಕೆಲ ಸಮಯವಾದರೂ ಅವರೊಂದಿಗೆ ಕುಳಿತುಕೊಳ್ಳಬೇಕು. ಆ ಭಗವಂತನಲ್ಲಿ ನಾವು ನಂಬಿದ ಗುರುಗಳಲ್ಲಿ ನಮ್ಮ ಮನಸ್ಸಿನಲ್ಲಿ ಏನಿದೆಯೋ ಅದೆಲ್ಲ ವಾರ್ತೆಯನ್ನ, ವಿಷಯವನ್ನ ಒಪ್ಪಿಸಿ ಬಿಡಬೇಕು. ನೀನೇ ಕೇಳುವವ, ನೀನೇ ಹೇಳುವವ. ಅಂದ್ರೆ ಹೇಳುವವನು ನೀನೇ, ಕೇಳ್ತಾ ಇರೋನು ನೀನೇ, ನೀನೇ ಇದನ್ನ ನಿಭಾಯಿಸುವವನು ಅಂತ ಆತನೆದುರಿಗೆ ಧೀನವಾಗಿ ಪ್ರಾರ್ಥಿಸಬೇಕು. ಕಷ್ಟವೂ ನಿನ್ನದೇ, ಸುಖವೂ ನಿನ್ನದೇ, ನನ್ನಲ್ಲಿರುವುದೆಲ್ಲವೂ ನಿನ್ನದೇ, ನಿನ್ನದೆಲ್ಲವೂ ನನ್ನದೇ ಅಂದ್ಕೊಂಡ್ಬಿಟ್ರೆ ಆ ಭಗವಂತನಿಗೆ ಬೇರೆಲ್ಲೂ ಕೂಡ ಜಾಗನೇ ಇಲ್ಲ ಬಂಧುಗಳೇ. ಆಗ ನೋಡಿ ಆ ಭಗವಂತನ ಚಮತ್ಕಾರವನ್ನ.
ಭಗವಂತ ಭಕ್ತರ ಭಕ್ತನಾಗಿರುವನು. ಅವನು ನಮ್ಮ ಮೇಲೆ ಕರುಣೆ ಎಂಬ ಕೃಪಾ ಕಟಾಕ್ಷವನ್ನ ಸದಾ ನಮ್ಮ ಮೇಲಿಟ್ಟಿರ್ತಾನೆ. ಆನಂದದ ಹೊಳೆಯನ್ನ, ಮಳೆಯನ್ನ ಸದಾ ಕಾಲ ಸುರಿಸ್ತಾನೇ ಇರ್ತಾನೆ. ದೀನರಕ್ಷಕ ಅವನು. ಆತನೆದುರು ದೀನರಾಗಿ ಕುಳಿತರೆ ಬಲು ದೀನನಾಗಿ ಬಂದು ನಮ್ಮನ್ನ ಪೋಷಿಸ್ತಾನೆ, ರಕ್ಷಿಸ್ತಾನೆ, ನೋಡ್ಕೊಳ್ತಾನೆ ಬಂಧುಗಳೇ. ಆತನ ಕಳಕಳಿ ನಮ್ಮೆದುರಲ್ಲಿ ಪ್ರತ್ಯಕ್ಷವಾಗಿ ಕಾಣದಿರಬಹುದು, ಅಪ್ರತ್ಯಕ್ಷವಾಗಿ ಮಾಡಿ ಮುಗಿಸಿ ಬಿಡ್ತಾನೆ ಆ ಭಗವಂತ. ಬಂಧುಗಳೇ, ಅದಕ್ಕಾಗಿಯೇ ಒಂದು ಬಾರಿ ನಾವು ಆತನಲ್ಲಿ ನಮ್ಮ ಎಲ್ಲ ದುಃಖ ದುಮ್ಮಾನವನ್ನ ಅವನೆದುರಿಗೆ ಹೇಳಿ ನೋಡೋಣ. ಒಂದ್ಸಾರಿ ಪ್ರಯತ್ನವನ್ನಾದರೂ ಮಾಡೋಣ ಬಂಧುಗಳೇ. ಯಾಕೆ ಪ್ರಯತ್ನ ಮಾಡಬೇಕು ಅಂದರೆ ಸದಾ ಅವನೊಂದಿಗೆ ಇರುವುದಕ್ಕಾಗಿ, ಆ ಭಗವಂತನ ಹತ್ತಿರ ಇರುವುದಕ್ಕಾಗಿ. ಪ್ರವಾಸದ ಸಮಯದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆನಂದದ ಪ್ರವಾಸವನ್ನು ಮಾಡೋದಕ್ಕೋಸ್ಕರ ಆ ಭಗವಂತನ ಸ್ಮರಣೆಯನ್ನ ಮಾಡೋಣ ಬಂಧುಗಳೇ. ಬಂಧುಗಳೇ, ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.